ಹಾಯ್ ಫ್ರೆಂಡ್ಸ್, ಹಳೆಯ ದ್ವಿಚಕ್ರ ವಾಹನ ಮತ್ತು ಕಾರ್ ಇದ್ದವರಿಗೆ RTO ಹೊಸ ಆದೇಶ ಬಂದಿದೆ. ಹೌದು, ಸಾಕಷ್ಟು ಜನರಿಗೆ ತಮ್ಮ ಹಳೆಯ ವಾಹನದ ಬಗ್ಗೆ ಸಾಕಷ್ಟು ಅಟ್ಯಾಚ್ಮೆಂಟ್ ಇರುತ್ತದೆ. ಇದೇ ಒಂದು ಕಾರಣಕ್ಕಾಗಿ ಹಳೆಯ ವಾಹನಗಳನ್ನು ಈಗ ನಮ್ಮ ಭಾರತ ದೇಶದಲ್ಲಿ ಎಲೆಕ್ಟ್ರಿಕ್ ವಾಹನವನ್ನಾಗಿ ಪರಿವರ್ತನೆಗೊಳಿಸುವಂತಹ ಟ್ರೆಂಡ್ ಎಲ್ಲ ಕಡೆ ಜೋರಾಗಿ ನಡೆಯುತ್ತಿದೆ. ಇವುಗಳಲ್ಲಿ ಕಾರು, ಬೈಕ್ ಹಾಗೂ ಸ್ಕೂಟರ್ಗಳು ಕೂಡ ಒಳಗೊಂಡಿವೆ. ಆದರೆ ಸಾಮಾನ್ಯವಾಗಿ ಈ ರೀತಿಯ ಕೆಲಸಗಳು ಹೆಚ್ಚಾಗಿ ಯಾವುದೇ ರೀತಿಯ ಸರ್ಕಾರಿ ಅನುಮತಿ ಇಲ್ಲದೆ ಅಕ್ರಮವಾಗಿ ನಡೆಯುವಂಥ ಪ್ರಕ್ರಿಯೆ ರೂಪದಲ್ಲಿ ಕಾಣಿಸಿಕೊಳ್ಳುತ್ತದೆ. ಇದೇ ಕಾರಣಕ್ಕಾಗಿ ಇದರ ಬಗ್ಗೆ ಕೆಲವು ನಿಯಮಗಳು ಜಾರಿಯಾಗಿದ್ದು, ಬನ್ನಿ ಹಾಗಾದರೆ ಆ ನಿಯಮ ಏನು ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಹೌದು, ಈಗ ಸದ್ಯಕ್ಕಿರುವ ಮಾಹಿತಿಗಳ ಪ್ರಕಾರ ದೇಶದಲ್ಲಿ ಈ ರೀತಿಯ ಹಳೆಯ ವಾಹನವನ್ನು ಎಲೆಕ್ಟ್ರಿಕ್ ವಾಹನಗಳ ರೂಪಾಂತರ ಮಾಡುವುದು ನಿಷಿದ್ಧವಾಗಿದೆ. ಆದರೆ ಕೆಲವೊಂದು ರಾಜ್ಯಗಳಲ್ಲಿ ಕೆಲವೊಂದು ಕಂಡೀಷನ್ಗಳ ಅಡಿಯಲ್ಲಿ ಇದನ್ನು ಒಪ್ಪಿಕೊಳ್ಳಲಾಗಿದೆ. ಈ ವಿಚಾರದ ಬಗ್ಗೆ ಸದ್ಯಕ್ಕೆ ಕೇಂದ್ರ ಸರ್ಕಾರ ಚರ್ಚೆಯನ್ನು ಮಾಡುತ್ತಿದೆ. ಒಂದು ವೇಳೆ ಯಾವುದೇ ರೀತಿಯ ಇಂತಹ ಹಳೆಯ ವಾಹನಗಳು ರೋಡ್ ಮೇಲೆ ಸಿಕ್ಕರೆ ಅವುಗಳನ್ನು ನೇರವಾಗಿ ಗುಜರಿಗೆ ಕಳಿಸಲಾಗುತ್ತದೆ. ಕೇವಲ ಇಷ್ಟು ಮಾತ್ರವಲ್ಲದೆ RTO ಇದಕ್ಕಾಗಿ ನೀವು 5,000 ರೂಪಾಯಿಗಳ ಫೈನ್ ಕೂಡ ಕಟ್ಟಬೇಕಾಗುತ್ತದೆ. ಮೋಟಾರ್ ವೆಹಿಕಲ್ ಆ್ಯಕ್ಟ್ 52 ಪ್ರಕಾರ ಈ ರೀತಿ ಪೆಟ್ರೋಲ್ ಮೂಲದ ಬೈಕ್ಗಳಿಗೆ ಎಲೆಕ್ಟ್ರಿಕ್ ಇಂಜಿನ್ಗಳನ್ನು ಅಳವಡಿಸಿ ಅದನ್ನು ಎಲೆಕ್ಟ್ರಿಕ್ ರೂಪಾಂತರ ಮಾಡುವುದು ನಿಷಿದ್ಧ ಎಂಬುದಾಗಿ ಸಾಕಷ್ಟು ಜನರಿಗೆ ಈ ಒಂದು ನಿಯಮದ ಬಗ್ಗೆ ಪರಿಚಯ ಇಲ್ಲ. ಹೀಗಾಗಿ ಈ ರೀತಿಯ ಕೆಲಸಗಳು ಹೆಚ್ಚಾಗಿ ನಡೆಯುತ್ತಿದೆ. ಇದು ಕೇವಲ ನಿಯಮ ಉಲ್ಲಂಘನೆ ಮಾತ್ರವಲ್ಲದೆ ನಿಮ್ಮ ವಾಹನಗಳನ್ನು ಸ್ಕ್ರ್ಯಾಪ್ ಮಾಡುವಂತಹ ಸಾಧ್ಯತೆ ಕೂಡ ಇರುತ್ತದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯ ಹಳೆಯ ವಾಹನಗಳನ್ನು ಎಲೆಕ್ಟ್ರಿಕ್ ರೂಪಾಂತರವಾಗಿ ಮಾಡುತ್ತಾರೆ ಎಂಬ ಸುದ್ದಿಯನ್ನು ಓದಿದ ಕೂಡಲೇ ಹಳೆಯ ವಾಹನಗಳನ್ನು ಈ ರೀತಿಯ ಕಾನೂನುಗಳಿಗೆ ವಿರುದ್ಧವಾಗಿ ಎಲೆಕ್ಟ್ರಿಕ್ ರೂಪಾಂತರ ಮಾಡಲು ಹೋಗುವುದು ನಿಮ್ಮ ಹಣದ ವಿಚಾರದಲ್ಲಿ ಸಮಸ್ಯೆ ಕೂಡ ತಂದುಕೊಡಬಹುದಾಗಿದೆ. ಫೈನ್ ಬೀಳೋದು ಮಾತ್ರವಲ್ಲದೆ ಕಾನೂನಾತ್ಮಕ ಸಮಸ್ಯೆಗಳು ಕೂಡ ನೀವು ಈ ಸಂದರ್ಭದಲ್ಲಿ ಮೈ ಮೇಲೆ ಎಳೆದುಕೊಳ್ಳಬೇಕಾಗ್ತದೆ. ಇನ್ನಾದರೂ ಮೋಟಾರ್ ವೆಹಿಕಲ್ ಆ್ಯಕ್ಟ್ನ ಮೇಲೆ ಹೇಳಿರುವಂತಹ ನಿಯಮಗಳನ್ನು ಸರಿಯಾದ ರೀತಿಯಲ್ಲಿ ಪಾಲಿಸುವ ಮೂಲಕ ದೊಡ್ಡ ಮಟ್ಟದ ಹಣದ ಅಂದರೆ ಫೈನನ್ನು ಕಟ್ಟುವುದರ ಮೂಲಕ ತಪ್ಪಿಸಿಕೊಳ್ಳಿ ಹಾಗೂ ನಿಮ್ಮ ವಾಹನಗಳನ್ನು ಜಪ್ತಿ ಮಾಡೋದ್ರಿಂದ ಕೂಡ ನೀವು ತಪ್ಪಿಸಿಕೊಳ್ಳಬಹುದಾಗಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally thanks for watching friends.